ತಾತ ಮೇಲ್ಕೋಗು, ಇಲ್ಲೇ ಇರ್ತತೆ. ಏನ್ ಹೆಲಿಕಾಪ್ಟರ್ ಬಿದ್ದೋತ ಹಂಗ್ ಓಡಾಕ್ತಿ ತಾತ. ಅಯ್ಯೋ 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 ಅಯ್ಯೋ.
6,31,000 ಖರ್ಚು.
6,31,000. ಸ್ನೇಹಿತರೆ, jatre ಒಳಗಡೆ ಹೋಗ್ತಾ ಇದೀವಿ. ಈಗ ನಮ್ಮ ದೋಸ್ತ ಹಳೆ ಡವ್ ಕರ್ಕೊಂಡು, ಹಳೆ ಡವ್ ನೋಡಕ್ ಇಲ್ಲಿ ಕರ್ಕೊಂಡು ಹೋಗ್ತಾನೆ ನೋಡ್ರಿ, ಹೆಂಗ್ ಹೋಗ್ತಾನೆ ಮುಂದೆ.
ಸೊಂದ್
ಸೊಂದ್ ಸೊಂದ ಗುಡ್ಡ ಹೋಗಿಕ್ಕೇನೆ.
ನನಗಿದ್ರ ಒಂಥರ ಸಂತೋಷ.
ನಡಿಯಪ್ಪ. ಓ ಆಯ್ತು ನಡಿ ಬಾ. ಸ್ನೇಹಿತರೆ, ಇದೆ ನೋಡಿ ದೇವಸ್ಥಾನ. ಇದ್ರೊಳಗಡೆ ಈಗ ಎಂಟ್ರಿ ಆಗಿ ತೋರಿಸ್ತೀನಿ ಒಳಗಡೆ ಏನೇನೈತೆ ಅಂತ. ಬನ್ನಿ ಇವಾಗ ಒಳಗಡೆ. ಚಂದ್ರಶೇಖರ್ನ ಬಡಿತೀನಿ ಇವಾಗ. ಮಾಮ್ಸ್, ಚಂದ್ರಶೇಖರ್ನ ಬಡಿತೀನಿ ಈಗ. 12 ಗಂಟೆಗೆ ಅಂತ ಜ್ವರ ಇಲ್ಲ ಬಾ. ನೋಡಿ ಸ್ನೇಹಿತರೆ, ಆ ದೇವಸ್ಥಾನದ ಸುತ್ತನೂ ಒಂದೊಂದು ದೇವ್ರನ್ನ ಪ್ರತಿಷ್ಠಾಪನೆ ಮಾಡಿಬಿಟ್ಟಿದ್ದಾರೆ. ಅದು ಕಲ್ಲಲ್ಲೇ ಕೆತ್ತಬಿಟ್ಟು ದೇವರನ್ನ ಪ್ರತಿಷ್ಠಾಪನೆ ಮಾಡಿರುವಂಥದ್ದು. ಇದೆಲ್ಲ ಡಿಸೈನ್ ತುಂಬಾ ಚೆನ್ನಾಗಿದೆ. ಹೊಸ್ದಾಗಿ ಕೆತ್ತರು ಕೂಡ ಹಳೆ ಕಾಲದಲ್ಲಿ ಯಾವ ತರ ಕೆತ್ತಿದಾರೋ ಅದೇ ತರ ಎಲ್ಲದರಲ್ಲೂ ಕೆತ್ತಿದ್ದಾರೆ. ನೋಡಿ ಯಾವ ತರ ಕಾಣ್ತಾ ಇದೆ, ತುಂಬಾ ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ಎಲ್ಲೆಲ್ಲೂ ಜೈ ಶ್ರೀರಾಮ್.
ಒಂದು ವಿಡಿಯೋ ಕರೆಕ್ಟ್ ಮಾಡಿ ಸ್ಟೇಟಸ್.
ಸ್ನೇಹಿತರೆ, ಇವನು ನಮ್ಮ ದೋಸ್ತ. ಇವನೇ ಇವತ್ತು ನಮ್ಮ jatre ಕರ್ಕೊಂಡ್ ಬಂದಿದ್ದು, ಗುಡ್ಬಡಪ್ಪನ jatre. ಅಲ್ಲೇನಾ ಗುಡ್ಬಡಪ್ಪನ jatre?
ಏ ಅಲ್ಲಲೇ, ಗುಡಿ ಮಾಡಕ್ ಬಂದೆ.
ಮಲ್ಲೂರಲ್ಲಿ ಇದು ಮಲ್ಲೂರು ಗುಡ್ಬಡಪ್ಪನ jatre.
ಮಲ್ಲೂರು ದೇವಸ್ಥಾನ. ಆಮೇಲೆ 12 ಗಂಟೆಗೆ ಇಲ್ಲಿ ಹೆಲಿಕಾಪ್ಟರ್ ಬರುತ್ತೆ, ಎಲ್ಲರೂ ಲೈವ್ ಬರೀ, ಲೈವ್ ಬರ್ತೀನಿ ನಾವು.
ತಗಳ ತಗ, ನೀನೇ ತಗ, ನಾನು ನೀನೇ ಮಾಡ್ತಗ, ನಾನು ಮಾಡ್ಬಿಡಲ್ಲ ತಗ, ಬಿಟ್ಬಿಟ್ಬಿಡ್ತೀನಿ ಚಾನೆಲ್
ಇರ್ಲಿ ಬಿಡು, ನೀನು ಸರಿ ಸ್ನೇಹಿತರಿಗೆ ಇವನು ಹೇಳ್ತಾನೆ ಕೇಳಿ.
ಅಷ್ಟೇ. ಅದೇ ನೋಡಿ ದೇವಸ್ಥಾನ ಇವ್ರ ಮನೆ ಮೇಲಿದ್ದ ಇಲ್ಲೇ ಇರೋದು, ಹಿಂಗೆ ಕಾಣುತ್ತೆ. ಹಾ, ಹೆಲಿಕಾಪ್ಟರ್ ಬರೋಕ್ಕಿನ್ನ ಎಷ್ಟು ನಿಮಿಷ ಐತಾ?
25 ನಿಮಿಷ.
ಏನು 15 ನಿಮಿಷ ಐತಂತೆ. ಮಾಮ್ಸ್ ಫಸ್ಟ್ ಟಿಫನ್.
ಹಾ ಓಕೆ.
ಸ್ನೇಹಿತರೆ ನೋಡಿ, ಫಸ್ಟ್ ಎಲ್ಲೋದ್ರು ಟಿಫನ್ ಮಾತ್ರ ಬಿಡಬೇಡಿ, ನೀವು ಕೂಡ ಅಷ್ಟೇ, ನಾನಂತೂ ಬಿಡೋದೇ ಇಲ್ಲ.
ಹೆಲಿಕಾಪ್ಟರ್ ಹೋಯ್ತಲ್ಲಿ, ಇಲ್ಲಿ ಜಾಲಿ ಗಿಡ ಎಲ್ಲ ಅಡ್ಡ ಇದಾವೆ, ಅಲ್ಲಿ ಹೋಗಿ ಲ್ಯಾಂಡ್ ಆಗಿರುತ್ತೆ, ತೋರಿಸ್ತೀನಿ ಒಂದು ನಿಮಿಷ. ಟಿಫನ್ ಮಾಡ್ತಾ ಇದ್ವಿ, ಈ ಪಾಟಿ ಅವಸರ ಕೊಟ್ರೆ ಹೆಂಗೆ? ಅಯ್ಯೋ ಅಯ್ಯೋ, ಈ ಹುಡುಗರು ನೋಡಿ ಹೆಂಗ್ ಓಡಾಕ್ತಾರೆ. ಅಯ್ಯಯ್ಯೋ, ಹೌದು, ಅಲ್ಲೋಡ ಅಲ್ಲೋಡ, ಧೂಳ್ ನೋಡಿ ಹೆಂಗೆ ಎದ್ದೇಳ್ತಲ್ಲಿ. ಅಲ್ಲೋಡ, ಧೂಳ್ ನೋಡಿ ಹೆಂಗ್ ಇಳಿತದೆ ಎದ್ದೇಳ್ತಲ್ಲಿ. ಆ ಸೈಕ್. ಅಲ್ಲೋಡ್ರಿ ಹೆಂಗ್ ಓಡಾಕ್ತಾರೆ. ಅಯ್ಯಯ್ಯೋ, ಎಂದು ನೋಡೇ ಇಲ್ಲ ಅಮ್ಮಂಗೆ. ತಾತ ಮೇಲ್ಕೋಗೋ, ಇಲ್ಲೇ ಇರ್ತತೆ. ಏನ್ ಹೆಲಿಕಾಪ್ಟರ್ ಬಿದ್ದೋತ ಹಂಗ್ ಓಡಾಕ್ತಿ ತಾತ. ಅಯ್ಯೋ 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 ಅಯ್ಯೋ, ಅಲ್ಲೋಡು. ಅಯ್ಯೋ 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 ಅಯ್ಯೋ, ಇಲ್ಲೋಡ್ರಿ ಇಲ್ಲಿ. ಸ್ವಾಮಿ ಸ್ವಾಮಿ, ಮೇಲ್ಕೋಗಕ ಇನ್ನ ಇಳ್ದೈತೆ, ಅದೇನ್ ಬಿದ್ದಿಲ್ಲ. ಅಯ್ಯೋ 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 ಅಯ್ಯೋ.
ಹೆಲಿಕಾಪ್ಟರ್ಗೋಸ್ಕರ ಜನಸಾಗರ.
ಅಯ್ಯೋ ಅಯ್ಯೋ ಅಯ್ಯೋ. ಅಲ್ಲ, ಹೆಲಿಕಾಪ್ಟರ್ ನಿಂತಿದ್ಕೆ ಇಷ್ಟೊಂದು ಜನ ಅಲ್ಲ, ಹೆಲಿಕಾಪ್ಟರ್ ಬಿದ್ದಿನ ಬಿದ್ದ್ಬಿಟ್ಟಿದ್ರೆ ಎತ್ತಕ್ಕೆ ಬಂದ್ಬಿಡೋರೇನಪ್ಪ. ಏನೋ ಮಾಡ್ತಾವ್ರೆ, ಓ ಹೂವು ಒಳಗಡೆ ಕೊಡ್ತಾವ್ರಲ್ಲ. ಇವಣ ದೊಣ್ಣೆ ಹಿಡ್ಕೊಂಡ್ ಕಾಯ್ತಾನೆ ಯಾರನ್ನ ಒಳಗೆ ಹೋಗ್ಬಿಟ್ರಿ ಅಂತ. VTDVG full form ಏನಲ್ಲ ಇದ್ರದ್ದು, ಗೂಗಲ್ ಮಾಡು ಮಾವ. ಅಲ್ಲಿ ನೋಡಿ ಎಷ್ಟು ಜನ ಸಾಗರ. ಅಯ್ಯೋ ಅಯ್ಯೋ, ಅಲ್ಲಿ ನೋಡಿ ಹುಡುಗರು ಟ್ಯಾಂಕರ್ ಮೇಲೆಲ್ಲ ಹೊತ್ತು ನೋಡ್ತಾವ್ರೆ. ಹೂವು ಕೊಡ್ತಾವ್ರ. ಇನ್ನು ಕೆಲವೇ ನಿಮಿಷಗಳಲ್ಲಿ ಹೆಲಿಕಾಪ್ಟರ್ ಮೇಲೆ ಹಾರಲಿದೆ. ಎದ್ದಳು ಎದ್ದಳು ಬೇಗ ಎದ್ದಳು. ಆ ಸ್ನೇಹಿತರೆ ನೋಡಿ, ಈಗ ಅದು ಈಗ ಹೆಲಿಕಾಪ್ಟರ್ ಸ್ಟಾರ್ಟ್ ಆಗುತ್ತೆ. ಎಲ್ಲ ಹೂವು ಎಲ್ಲ ಒಳಗಡೆ ಫಿಲ್ ಮಾಡಿದ್ದಾರೆ. ಬೆಲ್ಟ್ ಹಾಕ್ತಿದ್ದಾರೆ ನೋಡಿ ಅವ್ರಿಗೆ, ಸೇಫ್ಟಿ ಬೆಲ್ಟ್. ಮತ್ತೆ ಆಮೇಲೆ ಅದು ಯಾಕಂದ್ರೆ ಓಪನ್ ಇರುತ್ತಲ್ಲ, ಕೆಳಗಡೆ ಬಿದ್ದೋಗ್ಬಿಟ್ರೆ ಕಷ್ಟ ಮತ್ತೆ. ನೋಡಿ ಸ್ನೇಹಿತರೆ, ಸ್ಟಾರ್ಟ್ ಆಯ್ತು. ಆ ಸ್ನೇಹಿತರೆ ಅಲ್ಲಿ ನೋಡಿ, ಹಿಂದೆ ರೆಕ್ಕೆ ಪೂರ್ತಿ ಕಾಣೋದೇ ಇಲ್ಲ, ಅಷ್ಟೊಂದು ಸ್ಪೀಡ್ ಆಗಿ ತಿರುಗ್ತಾ ಐತೆ. ಈಗ ಎದ್ದೊಳತ್ ನೋಡಿ ಸ್ನೇಹಿತರೆ. ಆ ಸ್ನೇಹಿತರೆ ಸ್ಟಾರ್ಟ್ ಆಯ್ತು. ಅಲ್ಲಿ ನೋಡಿ, ಓ ಜನಗಳೆಲ್ಲ ಫುಲ್ ಕೇಕ್ ಹಾಕ್ತಾ ಇದಾರೆ ನೋಡಿ ಸ್ನೇಹಿತರೆ, ಯಾವ ತರ ಹೋಗ್ತಾ ಇದೆ ಅಂತ. ಜನಗಳು ನೋಡಿ ಅಲ್ಲಿ ಜನಗಳು ಮತ್ತೆ ಈಗ ಅಲ್ಲಿ ಹೋಗ್ತಾರೆ ಈಗ ನೆಕ್ಸ್ಟ್. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ಅಲ್ಲೇ ಸ್ಟಾರ್ಟ್ ಮಾಡಿದ್ರು ಹೂವು ಹಾಕೋಕೆ. ಹಾಕಿದ್ರು ನೋಡಿ, ಒಂದ್ ರೌಂಡ್ ಹಾಕಿದ್ರು ಅಲ್ಲೇ. ಏ ಬಾರ ಸುದಿ, ಅಲ್ಲಿ ನೋಡಿ ಒಂದ್ ರೌಂಡ್ ಹಾಕ್ಬಿಟ್ರು ಹೂವು ಆಲ್ರೆಡಿ. ನೋಡಿ ಸ್ನೇಹಿತರೆ, ಹೂವು ಖಾಲಿಯಾಗಿದೆ, ಮತ್ತೆ ಹೂವು ತುಂಬಕಂತ ಬಂದಿದ್ರು ಹೊರಗಡೆ. ಈಗ ಮತ್ತೆ ವಾಪಸ್ ಬಂದೈತೆ. ನಾವ್ ಅಲ್ಲಿಗೆ ಹೋಗೋದ್ರೊಳಗೆ ಹಾಕೇ ಬಂದ್ಬಿಟ್ಟೈತೆ.
ಭಾರಿ ಸ್ಪೀಡ್ ಐತೆ ಹೆಲಿಕಾಪ್ಟರ್.
ಏ ಕಡಿಮೆ ದುಡ್ಡು ಕೊಟ್ಟವ್ರೆ, ಅದಕ್ಕೆ ಬೇಗ ಬೇಗ ಕೆಲಸ ಮಾಡ್ತೈತೆ ಅಷ್ಟೇ.
ಹಳೆದಾದ್ರೂ ಪವರ್ ಜಾಸ್ತಿ.
ಪಾಪ ಆಂಧ್ರದ ಪೊಲೀಸ್ ಜೀಪ್ ನೋಡು.
ಇದು ಪೈಸಿ.
ಬಾಬಾ, ಈ ಗಾಡಿ ಎಕ್ಸ್ಪ್ಲೇನ್ ಮಾಡು.
ಓ ಶೆಟ್, ಹೆಲಿಕಾಪ್ಟರ್ಗಿನ್ನ ಭಯಂಕರವಾಗೈತೆ, ಹೆಲಿಕಾಪ್ಟರ್ಗಿನ್ನ ಬೆಂಕಿ ಕಣ್ರಪ್ಪ ಇದು.
ಅಲ್ಲಿ ಪೊಲೀಸ್ ಜೀಪ.
ಎಸ್, ಬಟ್ ಏನು ಅಲ್ಲಿ ಆಕ್ಷನ್ ಆಗ್ತಾ ಇಲ್ಲ ಅಷ್ಟೇನಾ?
ಏಯಪ್ಪ,
ಓ, ಇವ್ರೇನ ಹಾಕಿದಾರೆ ಹೂವನಾ? ಇವರೇ ಹೂವು ಹಾಕಿದ್ ಮಹಾನ್ ಭಾವರು. ಅದ್ ನೆಕ್ಸ್ಟ್ ಎದ್ದೋಯ್ತು ನೋಡಿ ಅಷ್ಟೇ, ಅದ್ರ ಕೆಲಸ ಮುಗೀತು, ಅದು ಹೋಗ್ತಾ ಐತೆ. ವಾ, ಸೈಕ ತಿರುಗಿಸ್ತಾವನೆ. ಓ ಸೈಕ ಹೋಯ್ತು ಮಾತ್ರ,
ತಿರ್ಗಿಸಿದ್ನಲ್ಲ ಇವಾಗ.
ಅಷ್ಟೇ ಹೋಯ್ತು. ಆ ಸ್ನೇಹಿತರೆ, ಈಗ ಇಲ್ಲಿ ಹೆಲಿಕಾಪ್ಟರ್ ಹಾರಾಡ್ತಲ್ಲ, ಇದಕ್ಕೆಲ್ಲ ಎಷ್ಟು ಖರ್ಚಾಯ್ತು ಏನು ಎತ್ತ ಅಂತ ಈ ಊರಿನ ಯಜಮಾನ್ರನ್ನ ಕೇಳ ಬನ್ನಿ, ಹೋಗೋಣ ಮುಂದೆ. ಯಜಮಾನ್ರೆ, ಒಂದ್ ನಿಮಿಷ ಮಾತಾಡ್ಬೋದಾ?
ಹೇಳಿ.
ಕನ್ನಡ ಬರುತ್ತಲ್ಲ?
ಹೇಳಿ.
ಅಲ್ಲ ಬನ್ನಿ ಮಾತಾಡ್ಕೊಂತ ಹೋಗೋಣ. ನಂದೊಂದು ಯೂಟ್ಯೂಬ್ ಚಾನಲ್ ಇದೆ, ಇದನ್ನೆಲ್ಲ ಈ ಜಾತ್ರೆದೆಲ್ಲ ಪೂರ್ತಿ ವಿಡಿಯೋ ಹಾಕ್ತಿರ್ತೀನಿ, ಬನ್ನಿ ಮಾತಾಡ್ಕೊಂಡು ಹೋಗೋಣ.
ಹೇಳಿ.
ಈಗ ಹೆಲಿಕಾಪ್ಟರ್ ತರಿಸಿದ್ರಲ್ಲ, ಇದನ್ನ ಎಷ್ಟು ಖರ್ಚಾಯ್ತು ಏನು ಎತ್ತ ಅಂತ ಬಗ್ಗೆ ಒಂದ್ ಸ್ವಲ್ಪ ಹೇಳಕ್ಕಾಗುತ್ತಾ?
ಹೌದು. ಇದು ಖರ್ಚು 6,31,000 ಖರ್ಚು. ಇದು ವಿಶೇಷವಾಗಿ ಶಾಸಕರು ಚಳ್ಳಕೆರೆ ತಾಲೂಕು ಅವ್ರನ್ನ anjaneya ಸ್ವಾಮಿ ಗೆಲ್ಲಿಸ್ತೀನಂತ ಮಾತು ಕೊಟ್ಟಿದ್ದು.
ಹಾ ಹಾ ಹೌದು
ಹೆಲಿಕಾಪ್ಟರ್ನಲ್ಲಿ ನಾನು ಹೂವಾಭಿಷೇಕ ಆಗ್ತೀನಂತ ಹೇಳಿದ್ದು.
ಹೌದು.
ಈಗ ಸ್ವಲ್ಪ ಏನೋ ಅಸೆಂಬ್ಲಿ ಮೀಟಿಂಗು ಏನೋ ಇತ್ತಂತೆ.
ಹೌದು.
ಈಗ 1 ಗಂಟೆಗೆ ಬರ್ತಾ ಇದ್ದಾರೆ ಸ್ವಾಮಿ.
ಹಾ ಹಾ
ಹೆಲಿಕಾಪ್ಟರ್ ಬರ್ತಾ ಇದೆ, ಹೆಲಿಕಾಪ್ಟರ್ ಮುಖಾಂತರ ಹೂವಿನ ಅಭಿಷೇಕ ಮಾಡಿಸ್ರಿ, ನೆಕ್ಸ್ಟ್ ನಾನು ಬರ್ತೀನಿ 1 ಗಂಟೆಗೆ ಅಂತ ಸಾಹೇಬರು ಹೇಳಿದ್ದಾರೆ.
ಹಾ ಸರ್. ಹಾ ಹಾ ಖರ್ಚೆಲ್ಲ ಪೂರ್ತಿ ಅವ್ರದೇ?
ಖರ್ಚೆಲ್ಲ ಅವ್ರದ್ದೇ. ಖರ್ಚೆಲ್ಲ ಪೂರ್ತಿ ಅವ್ರದ್ದೇ.
ವರ್ಷ ಪ್ರತಿ ವರ್ಷನೂ ಅವ್ರದೇನಾ?
2 ಸಾರಿ ಅವರೇ ಹಾಕ್ಸಿದ್ದಾರೆ.
ಈ ಎರಡ್ ಸಾರಿ. ಇದು ಎಷ್ಟು ವರ್ಷದಿಂದ ನಡೀತಾ ಇದೆ ಹೆಲಿಕಾಪ್ಟರ್ ಬಂದು ಹೂವು ಹಾಕೋಗೋ ಪದ್ಧತಿ?
ಹೌದೌದು. 2 ಸಾರಿಯಿಂದ.
ಇದು ಎರಡ್ ಸಾರಿ, ಇದು ಎರಡನೇ ಸಾರಿ ಇದು.
ಎರಡನೇ ಸಾರಿ.
ಹೌದಾ?
ಈ ಸ್ವಾಮಿ ವಿಶೇಷ ಅಂದ್ರೆ ಸುಮ್ಮನೆ ದೇವರಲ್ಲ, ಮಹಾಪವಾಡ ಪುರುಷ.
ಹಾ,
ಸತ್ತೋಗಿರೋ ಜೀವನ ಸಮೇತ ಎಬ್ಬಿಸಿದಾನೆ.
ಹೌದಾ?
ಕಿಡ್ನಿ, ಲಿವರು, ಸೀರಿಯಸ್ ಕೇಸು ಹಾಸ್ಪಿಟ್ಲಿಂದ ಆಗಿಲ್ಲ ಅಂತಂದ್ರು ಸ್ವಾಮಿ ಮಾಡ್ಕೊಟ್ಟಿದ್ದಾನೆ.
ಹಾ ಹಾ.
ಮಾಮೂಲು ಮಾಡಿಸಿ ಆ ಪವಾಡದಿಂದ ಇಷ್ಟೊಂದು ಈ ಜಾತ್ರೆ ನಡೀತಿರೋದು. ಅದಕ್ಕಾಗಿ ಈಗ ಈ ಭಗವಂತಂದು ಹೇಳ್ಬೇಕಂದ್ರೆ ಬಹಳ.
ಈ ಒಂದು ವಿಡಿಯೋ ಮಾಡಬೇಕಾದ್ರೆ ಮೊಬೈಲ್ ಕೆಡವ್ಬಿಟ್ಟು ಈ ನನ್ನ ರಿಸೀವರ್ನ ಹೊಡೆದಾಕೇ ಬಿಟ್ರು. ಪೂರ್ತಿ ಅದು ಡ್ಯಾಮೇಜ್ ಆಗಿ 1000 ರೂಪಾಯಿ ಗೋವಿಂದ ಗೋವಿಂದ.
ಸ್ನೇಹಿತರೆ, ನಮ್ಮ ಮಾವ ವಿಡಿಯೋ ಮಾಡ್ಬೇಕಾದ್ರೆ ಹೊರಟೋಗ್ಬಿಟ್ರು. ಹವಾ. ಹಾ ಸ್ನೇಹಿತರೆ ನೋಡಿ, ಹಣ್ಣಿನ ಹಾರಗಳೆಲ್ಲ ಹಾಕ್ತಾ ಇದಾರೆ ತೇರಿಗೆ. ನೋಡಿ ಸ್ನೇಹಿತರೆ, ಆ ಕಡೆ ದೊಡ್ಡ ದೊಡ್ಡ ಹೂನರೆಲ್ಲ ಹಾಕ್ತಾ ಇದಾರೆ ನೋಡಿ ಆ ಕಡೆ. ಸ್ನೇಹಿತರೆ, ಮೇಕೆಗೆ ಯಾವ ತರ ರೆಡಿ ಮಾಡ್ಬಿಟ್ಟವ್ರು ನೋಡಿ ಇಲ್ಲಿ. ನೋಡಿ ಸ್ನೇಹಿತರೆ, ಈಗ ಇಲ್ಲಿ ಬನ್ನಿ, ಇಲ್ಲಿ ಅದಕ್ಕೆಲ್ಲ ಫುಲ್ ಅಲಂಕಾರ ಮಾಡ್ಬಿಟ್ಟವ್ರು ನೋಡಿ. ಎಲ್ಲ ದುಡ್ಡೆಲ್ಲ ಹಾಕ್ಬಿಟ್ಟು, ಹೂವು ಎಲ್ಲ ಹಾಕ್ಬಿಟ್ಟು, ಹುಚ್ಚೆಲ್ಲ ಹಾಕ್ಬಿಟ್ಟವ್ರೆ. ಅದೇನು ಎತ್ತ ಅಂತ ನೋಡೋಣ ಬನ್ನಿ, ಕೇಳೋಣ. ಅವ್ರ ಹತ್ರನೇ ಕೇಳ್ಬೇಕು, ಯಾಕಂದ್ರೆ ಯಾರ್ಯಾರು ಯಾವ ಕೆಲಸ ಮಾಡ್ಬೇಕು ಅವ್ರವ್ರು ಅದೇ ಮಾಡ್ಬೇಕು. ಅವ್ರ ಹತ್ರನೇ ಕೇಳಿದ್ರೆ ಎಕ್ಸ್ಪ್ಲೇನ್ ತುಂಬಾ ಚೆನ್ನಾಗಿ ಮಾಡ್ತಾರೆ. ಬನ್ನಿ ಹೋಗೋಣ.
ಒಂದೆರಡು ನಿಮಿಷ ಮಾತಾಡಕ್ಕಾಗುತ್ತಾ? ಯೂಟ್ಯೂಬ್ ಚಾನಲ್ ಇದೆ ನಮ್ದೊಂದು. ಇದೇನು ಎತ್ತ ಅಂತ ಒಂದು ಎಕ್ಸ್ಪ್ಲೈನ್ ಮಾಡಿ, ಯಾಕಂದ್ರೆ ನಾವು ಊರಿಗೆ ಹೊಸಬ್ರು.
ಈರಸ್ವಾಮಿದು ಜಾತ್ರೆ ಮಾಡ್ತೀವಲ್ಲ 3 ವರ್ಷಕ್ಕೊಂದ್ಸತಿ ಈರಸ್ವಾಮಿದು.
ಹಾ, 3 ವರ್ಷಕ್ಕೆ ಒಂದ್ಸಾರಿ.
ಹಾ,
ಹೌದಾ? ಈಗ ಇದನ್ನೇನ್ ಮಾಡ್ತೀರಿ ಈಗ? ಇದು ಯಾಕೆ ಇಷ್ಟೊಂದು ಅಲಂಕಾರ ಮಾಡಿರೋದು?
ದೇವರು.
ದೇವ್ರಿದು. ಇದಕ್ಕೇನು ಮಾಡಲ್ಲ, ಕಡಿಯೋದು ಆತರ ಏನು ಮಾಡಲ್ಲ. ಇದನ್ನ ಕಡಿತಾರೆ ಈಗ
ಇವತ್ತು 8 ದಿವಸಕ್ಕೆ ಕಡಿತೀರಿ.
ಇವತ್ತು
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
8 ದಿವಸದಾಗೆ.
ಹಾ, ಈರನ ಜಾತ್ರೆಗೆ
ಹೌದಾ? ಹೌದಾ?
ಬಾಯಿಗೆ ಆಗಿತ್ತು.
ಬಾಯಿಗೆ ಸಿಗಿಯೋದು.
ಹಾ,
ಹೌದಾ? ಒಂದ್ ಇಷ್ಟೊಂದು ಅಲಂಕಾರ ಎಲ್ಲ ಮಾಡಿರ್ತೀರಲ್ಲ, ಕಡಿಬೇಕಾದಾಗ ಏನು ಅನ್ಸಲ್ವಾ ನಿಮ್ಗೆ?
ಅವ ನಾನಿರಲ್ಲ,
सब क्या देखना पड़ रहा है, अच्छा है मैं अंधा हूँ।
ಅವ ನೀವಿರಲ್ಲ, ಯಾರು ಬತ್ತಿದ್ನ ಸಿಗಿಯೋದು?
ಅವನು ಬೇರೆ ಇರ್ತಾರೆ.
ಬೇರೆಯವರು. ಬೇರೆಯವರು ಅಂದ್ರೆ ನಿಮ್ಮೂರವರು.
ಇದು ಇದೇ ಊರಲ್ಲೇ ಬೇರೆಯವರು ಬರ್ತಾರೆ, ಅವರು ಇದ್ದಾರೆ.
ಹೌದು, ಹೆಸರು ಈರಣ್ ಸ್ವಾಮಿ ಅಂತನಾ?
ಈರಣ್ಣ ಸ್ವಾಮಿ.
ಓಕೆ ಓಕೆ, ನೋಡಿದ್ರಲ್ಲ ಸ್ನೇಹಿತರೆ, ಈರಣ್ ಸ್ವಾಮಿ ಅಂತ ಅದು. ಅದನ್ನ ಪೂರ್ತಿ ಅಲಂಕಾರ ಮಾಡಿದ್ದಾರೆ. ಅಲಂಕಾರ ಮಾಡ್ಬಿಟ್ಟು ಈಗ ಅದನ್ನ ಇವತ್ತಿಗೆ 8 ದಿವಸದಾಗೆ ಕಡಿತಾರಂತೆ. ಅದನ್ನ ಅಲಂಕಾರ ಮಾಡಿ 3 ದಿವಸ ಆಗಿದೆ.
15 minutes later.
ನೋಡಿ ಸ್ನೇಹಿತರೆ, ತೇರ್ ಸ್ಟಾರ್ಟ್ ಆಗಿದೆ ನೋಡಿ, ಎಳ್ಕೊಂಡು ಈ ಕಡೆ ಬರ್ತಾ ಇದ್ದಾರೆ.
ನೋಡಿ ಸ್ನೇಹಿತರೆ, ಇಲ್ಲಿ ಉರ್ಮೆ ಕಾಂಪಿಟೇಷನ್ ನಡೀತಾ ಇದೆ, ಒಬ್ರಿಗೊಬ್ರು ಸರಿಯಾಗಿ ಹೊಡಿತಾ ಇದ್ದಾರೆ. ನೋಡಿ ಸ್ನೇಹಿತರೆ, ನಮ್ಗೆ ಈ ವಯಸ್ಸಿಗೆ ನೆಟ್ಟಗೆ ಗೊಣ್ಣೆ ತೆಗಿಯಕ ಬರ್ತಿರಲಿಲ್ಲ. ಈ ಹುಡುಗ ನೋಡಿದ್ರೆ ಆಲೆ ಫುಲ್ ಕಾಂಪಿಟೇಷನ್ ಇಳಿದ್ಬಿಟ್ಟು ಅಣ್ಣ ನೋಡ್ರಿ. ಆಹಾ,
ಬ್ರೋ, ಇಷ್ಟೊತ್ತಾಗ ಅಬ್ಸರ್ವ್ ಮಾಡಿರಲ್ಲ, ಅಲ್ಲಿ ನೋಡ್ರಿ ಮೊನಾಲಿಸಾ ಚಿತ್ರ.
ಅವ್ರ ನಿಜವಾದ ಬಣ್ಣ ರಿಯಾಲಿಟಿ ನೋಡ್ಬಿಟ್ರೆ ಹಾಕ್ಸಿರೋರು ಸೂಸೈಡ್ ಮಾಡ್ಕೊಂಡ್ಬಿಡ್ತಾರೆ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲಣ್ಣ.
ಸ್ನೇಹಿತರೆ, ಇದು ಕೊನೆಯ ಹಂತ. ತೇರೀಗ ದೇವಸ್ಥಾನದ ಹತ್ರ ಎಳೆದ್ಬಿಟ್ಟು ನಿಲ್ಲಿಸ್ತಾರೆ. ಅದಕ್ಕೂ ಮುಂಚೆ ಇಲ್ಲಿ ಅವರು ಒಬ್ರು ಪೂಜಾರಪ್ಪ ಅವರಿಗೆಲ್ಲ ಫುಲ್ಲು ಹೂವಿನ ಸುರಿಮಳೆ ಸುರಿಸ್ತಾ ಇದ್ದಾರೆ ನೋಡಿ.
ನೋಡಿ ಸ್ನೇಹಿತರೆ, ಅಲ್ಲಿ ತಡೆದಿದೆ ನೋಡಿ, ಇಲ್ಲಿ ತಡೆದಿರೋದಕ್ಕೆ ಮತ್ತೆ ಹಿಂದಕ್ಕೆ ಎಳಿತಾರೆ.
ಮತ್ತೆ ದೇವಸ್ಥಾನದಲ್ಲಿ ಅನ್ನ ಸಂತರ್ಪಣೆ ಮಾಡಿದ್ರು, ಅದಕ್ಕೋಸ್ಕರ ಮತ್ತೆ ಅಲ್ಲೋಗಿ ಊಟ ಮಾಡ್ಕೊಂಡ್ಬಿಟ್ಟು ಸೀದಾ ಜಾತ್ರೆಗೆ ಸ್ವಲ್ಪ.
ಕೊನೆಗೂ ತೇರೆ ಇಳಿದು ಇಲ್ಲಿ ದೇವಸ್ಥಾನದ ಮುಂದೆ ನಿಲ್ಲಿಸಿದ್ದಾರೆ. ಇವತ್ತಿನ ವಿಡಿಯೋ ಇಷ್ಟೇ. ನೆಕ್ಸ್ಟ್ ನಾಳೆ ಸಾಧ್ಯ ಆದ್ರೆ ಎತ್ತಿನ ಸ್ಪರ್ಧೆಗೆ ಹೋಗೋಣ.
ಈ ವ್ಲಾಗ್ ಇಲ್ಲಿಗೆ ಮುಕ್ತಾಯ ಆಯಿತು ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಓಕೆ, ಧನ್ಯವಾದಗಳು.